ಕೃತಯುಗದಲ್ಲಿ 1000 ವರ್ಷ ತಪಸ್ಸು ಮಾಡುವುದು ಒಂದೇ, ಕಲಿಯುಗದಲ್ಲಿ ಒಂದು ದಿನ ಜಪ ಮಾಡುವುದು ಒಂದೇ. ಅಷ್ಟು ಬೆನಿಫಿಟ್ ಇದೆ. ಕೃತಯುಗದಲ್ಲಿ, ತ್ರೇತಾಯುಗದಲ್ಲಿ ತುಂಬಾ ಜನ ಸಜ್ಜನರು ತಪಸ್ಸನ್ನ ಮಾಡ್ತಾರೆ. ದೇವರು ಪ್ರತ್ಯಕ್ಷವಾಗಿ ಏನು ಬೇಕು ನಿಮಗೆ ವರ ಅಂತ ಕೇಳಿದ್ರೆ ನಮ್ಮನ್ನ ಕಲಿಯುಗದಲ್ಲಿ ಹುಟ್ಟಿಸು ಅಂತ ಕೇಳಿಕೊಳ್ತಾರೆ. ಯಾಕೆ ಅಂದ್ರೆ ಕೃತತ್ರೇತಾಯುಗಗಳಲ್ಲಿ ಮಾಡಿದ ತಪಸ್ಸಿಗಿಂತ ಅಧಿಕವಾದ ಪುಣ್ಯ ಕಲಿಯುಗದಲ್ಲಿ ಭಾಗವತ ಶ್ರವಣ, ಕೃಷ್ಣನಾಮ ಸ್ಮರಣೆ, ಜಪ ಅನುಷ್ಠಾನಗಳಿಂದ ಅಷ್ಟು ಬೆನಿಫಿಟ್ ಇದೆ. ಪುಣ್ಯದ ಬೆನಿಫಿಟ್ ಜಾಸ್ತಿ ಇದೆ. ಆದ್ರಿಂದ ಕೆಲವರು ಪುಣ್ಯ ಪುರುಷರು ಜಪ ಮಾಡ್ತಾರೆ, ನಾವು ಕಲಿಯುಗದಲ್ಲಿ ಜನ್ಮವನ್ನ ತಾಳಬೇಕು ಅಂತ. ಕಲಿಯುಗದಷ್ಟು ಪುಣ್ಯವಾದದ್ದು ಮತ್ಯಾವುದೂ ಅಲ್ಲ. ನಾರದರು ಒಂದು ಸಮುದ್ರದಲ್ಲಿ ಸ್ನಾನ ಮಾಡ್ತಾ ಇದ್ರಂತೆ. ಸ್ನಾನ ಮಾಡಿ ಒಮ್ಮೆ ಎದ್ರಂತೆ, ಎದ್ದು ಜೋರಾಗಿ ಕಲಿ ಸಾಧು ಅಂತ ಹೇಳಿದ್ರಂತೆ. ಕಲಿಯುಗ ಫಸ್ಟ್ ಕ್ಲಾಸ್ ಅಂತ ಹೇಳಿದ್ರಂತೆ. ಆ ಸಮಯದಲ್ಲಿ ಬಂದು ಕೇಳಿದ್ರಂತೆ ಋಷಿಗಳು, ಅದೇನು ಕಲಿಯುಗ ಒಳ್ಳೇದು ಅಂತ ಹೇಳಿದ್ದೀರಲ್ಲ? ಹೌದು ಹೌದು, ಕಲಿಯುಗದಲ್ಲಿ ಪುಣ್ಯ ಸಂಪಾದನೆ ಆಗುವಷ್ಟು ಕೃತತ್ರೇತ ದ್ವಾಪರ ಯುಗಗಳಲ್ಲಿ ಪುಣ್ಯ ಸಂಪಾದನೆ ಆಗಲ್ಲ. ಆದ್ರಿಂದ ಕಲಿಯುಗ ಅಂತ ಯಾರು ನಿಂದನೆ ಮಾಡಬೇಡಿ. ತುಂಬಾ ಧರ್ಮ ಸಾಧನೆಗೆ ಹೇಳಿ ಮಾಡಿಸಿದ ಯುಗ ಕಲಿಯುಗ. ಎಷ್ಟೆಷ್ಟು ನೀವು ಪುಣ್ಯ ಸಾಧನೆ ಮಾಡಿಕೊಳ್ತೀರೋ ಅಷ್ಟು ಬೇಗ ಸದ್ಗತಿಯನ್ನು ಪಡಿತೀರಿ ಅಂತ ಕಲಿ ಸಾಧು ಅಂತ ಹೇಳಿದ್ರು.